ಅಂದರಿ ಬಂಧುವಯ ಅಂತ ಹೇಳಿದೆ. ಓಕೆ, ಇವಾಗ ಅಂದರಿ ಬಂಧುವಯ "ಸುಧಾಕರ್ ಅನ್ನಯ್ಯ" ಅಂತ ಹೇಳ್ತೀನಿ. ಅವ್ರ ವಿಶ್ವಾಸಕ್ಕೆ ತಕೊಂಡ್ರೆ ಎಷ್ಟು, ತಕೊಂಡ್ದೆ ಇದ್ರೆ ಎಷ್ಟು ಗುರು? చెప్పేదే చేస్తాడు, చేసేదే చెప్తాడు ಅಂತ.
ಕಾಮಿಡಿ ಪೀಸ್ ಆಗಿಲ್ವಾ?
ಇಲ್ಲ, ಯಾರು comedy piece? No question of comedy piece. ಏನು ಕಾಮಿಡಿ ಇದೆ? ಇವಾಗ ಕಾಂಗ್ರೆಸ್ ಇಂದ ನನಗೆ ಕಮಿಟ್ಮೆಂಟ್ ಇದೆ.
ಅಲ್ಲ, ಅಲ್ಲಿ ಹೋಗಿ ಮಮ್ಮಲ್ನವ್ರ ಬುಜ್ಜಿ ಅಂದ್ರೆ ಈಗ ಬಂದ್ಬಿಟ್ಟು ಸೂರ್ಯ ಗೆದ್ರು ಸುಧಾಕರ್ దేవుడు ಅಂತೀರಾ?
ಎಲ್ಲಾದ್ರೂ ಹೋಗ್ತೀವ್ರಿ. This is democracy. ಈಗ ಸಿ ಸಿ ನೋಡಿ, ಇವತ್ತು ದೇವ್ರೇ ರೀ ಅವರು, ನಿಜವಾಗ್ಲು ಇವತ್ತು ದೇವ್ರೇ.
ಅವತ್ತು ತೊಡೆ ತರ್ತಿರಲ್ಲ ಸರ್, ಬೊಮ್ಮಲೆ ಆಪಿದ ಬುಜ್ಜಿ ಅಂತ. ಇವತ್ತು ನಂಬೇಕು ಜನ ಯಾವ ರೀತಿ ನಂಬೇಕು ನಿಮ್ಮನ್ನ?
ಅರೆ ನಾನಲ್ಲ, ನಾನು ಹೇಳಿದ ಡೈಲಾಗು ಮಮ್ಮಲ್ನವರು ಆಪೇది ಎవర్రా ಬುಜ್ಜಿ ಅಂತ. ಅದು that is a statement given by honourable MLA, the not Mister Shivananda ಅವ್ರು ಹೇಳಿರೋದು. ಅಲ್ಲಿ ನನ್ನನ್ಯಾರು నింపేది బుజ్జి ಅಂದ್ರೆ దేవుడు అనేవాడు ఉన్నాడు గురు, దేవుడు అనేవాడు ఒకడు ఉంటాడు కదా, దేవుడే ఆపుతాడు. ಅಷ್ಟು ಹಬ್ಬ ಅಗ್ರೆಸಿವ್ ಆಗಿ ಯಾವತ್ತು
ಹಾಗಾದ್ರೆ ಈಗ ದೇವ್ರು ನಿಮ್ಮನ್ನ ಆಪಿದಾನೆ.
ನನ್ನನ್ನಲ್ಲ, ಅವ್ರನ್ನ ಆಪ್ತಾನೆ, ನನ್ನನ್ನೇನಕ್ಕೆ ಆಪ್ತಾನೆ?
ಸರ್, ಇವಾಗ ಸರಿ.
ಸರ್, ಈಗ ಅದ್ರ ಹಿಂದಿನ ದಿವಸ "ಶಿವಾನಂದ್", ಅದ್ರ ಹಿಂದಿನ ದಿವಸ ನೀವು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆಯಲ್ಲಿ ಕಾಣಿಸ್ಕೊಳ್ತೀರಿ.
ಓಕೆ.
ನೆಕ್ಸ್ಟ್ ಡೇ ಇವ್ರ ಜೊತೆ ಕೂಡ ಬರ್ತೀರಿ.
ಓಕೆ, ಯಾಕಂತೀರಾ? ಕೆಲವರು ಮಾತಾಡಿದೆ. ನಾನು ಅವತ್ತು ಪ್ರೆಸ್ ಕಾನ್ಫರೆನ್ಸ್ಗೆ ಬಂದೆ. ನನಗೆ ಯಾರೋ ಕೆಲವರು ಫೋನ್ ಮಾಡಿ ಬಾಪ ಅಂತ ಹೇಳಿದ್ರು. ಆಯ್ತು ಸರ್, ಬರ್ತೀನಿ ಅಂತ ಕೂತ್ಕೊಂಡೆ. ಈ ಪಕ್ಷದಲ್ಲಿ ಯುವಕರಿಗೆ ಮೆಜಾರಿಟಿ ಆಫ್ the work, ವಯಸ್ಸಾಗಿರೋರು ಏನು ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡ್ಲಿ ಬಿಡಿ ಅಂತ ಹೇಳಿದ್ರು. ನಾವೆಲ್ಲ 60 60+ ಆಗಿರೋರು, ಏನು ನಮ್ಮ ಸರ್ವಿಸ್ ಬೇಡೇನೋ, ಏನಪ್ಪ ಇದು ಅಂತ ಗೊತ್ತಾಯ್ತು ನನಗೆ. ಆದರೂ ಕೂಡ ಆಗಲಿ, ಒಂದ್ಸಲ ಸಪೋರ್ಟ್ ಮಾಡಿದ್ದೀವಿ ಅಂತ ನಾನು ಅಲ್ಲಿಂದ ಒಕ್ಕಲಿಗರ ಸಂಘದ ಹತ್ರ ಬಂದರೆ ಸುಮಾರು ಹಾಫ್ ಆನ್ ಅವರ್, 1 ಅವರ್ ನಿಂತ್ಕೊಂಡೆ. ಯಾರು ಏನು ಮಾತಾಡಲಿಲ್ಲ. ಸರಿ, ನನಗೆ ಬಿಸಿಲು ಬೇರೆ ಜಾಸ್ತಿ ಇತ್ತು. ಏನಪ್ಪ ಹಿಂಗಾಯ್ತು ಅಂತ, ಏನೋ ಯುವಕರೇ ಮಾಡ್ಕೊಳ್ತೀವಿ ಎಲ್ಲನೂ, ವಯಸ್ಸಾಗಿರೋರಿಗೆ ಏನು ಇಲ್ಲೇನು ಕೆಲಸ ಇಲ್ಲ ಅಂತ ವದಂತಿ ಬಂತು. ಇನ್ನು ಹಂಗೆ ಹೇಳಿದ ಮೇಲೆ ಇನ್ನು ನಮ್ಮ ಸರ್ವಿಸ್ ಬೇಡನ ಬಿಡಪ್ಪ, ಸರ್ವಿಸ್ಸು ತಿಳ್ಕೊಂಡವ್ರಿಗೆ ಸರ್ವಿಸ್ ಕೊಡೋಣ ಅಲ್ವಾ? ಸರ್ವಿಸ್ ತಿಳ್ಕೊಂಡವ್ರಿಗೆ ಸರ್ವಿಸ್ ಕೊಡೋಣ. ಇವಾಗ ಸುಧಾಕರ್ ಗೆದ್ರೆ ಪೆರೇಸಂದ್ರದಲ್ಲಿ ಇರ್ತಾನೆ, ಚಿಕ್ಕಬಳ್ಳಾಪುರದಲ್ಲಿ ಇರ್ತಾನೆ. ಇನ್ನು ಎಲ್ಲ ಬೇರೆಯವರೆಲ್ಲ ಗೆದ್ರೆ ಎಲ್ಲಿ ಹುಡ್ಕೊಂಡು ಹೋಗ್ತೀರಿ? ಏನು ಕತೆ ಇದೆ? ಸೊ ಇವ್ರ ಆಬ್ಜೆಕ್ಟಿವ್ಸು ಚೆನ್ನಾಗಿದೆ.
2 ದಿನ ಮೊದಲು ಗೊತ್ತಾಗಿಲ್ವಾ ಸರ್? ನನ್ನ ಪ್ರೆಸ್ ಮೀಟಲ್ಲಿ ನೀವು ಹೇಳಿದ್ರಿ raksharamaiah ಗ್ಯಾರಂಟಿ ಗೆಲ್ತಾರೆ ರಾಜಕೀಯ.
ಹಾ, ಅದನ್ನ ಅದಕ್ಕೆ ಅಲ್ಲಲ್ಲ, ನಾನು ಅಫ್ಕೋರ್ಸ್ ಇವಾಗ of course I will accept your point. ಇಲ್ಲಿ ಕೇಳಿ, I will accept that point. ಏನಂದ ಅಂದರಿ ಬಂಧುವಯ ಅಂತ ಹೇಳಿದೆ. ಓಕೆ, ಇವಾಗ ಅಂದರಿ ಬಂಧುವಯ "ಸುಧಾಕರ್ ಅನ್ನಯ್ಯ" ಅಂತ ಹೇಳ್ತೀನಿ. ಏನ್ ಹೇಳ್ತೀರಿ ಅದಕ್ಕೆ? ಅಂದರಿ ಬಂಧುವಯ "ಸುಧಾಕರ್ ಅನ್ನಯ್ಯ". This politics depends upon the every sequence ಅಷ್ಟೇನೆ. ನೋ ಕ್ವಶನ್ ಆಫ್ ಇದು ಸೀಕ್ವೆನ್ಸ್. ಇವಾಗ ನೋಡಿ, we are ಒಂದೇ ಒಂದು ನಿಮಿಷ, we are politicians. Bernard Shaw ಒಂದು ಮಾತು ಹೇಳಿದ್ದಾರೆ, "Act according to the situation, act according to the situation." ಏನ್ ಸಿಚುಯೇಷನ್? ಹೋಗಿ ಹೋಗಿ ಸೋಲೋ ಸೋಲೋ ಪಾರ್ಟಿಯಲ್ಲಿದ್ದು ನಾವು ತಲೆ ಚಚ್ಕೊಳ್ಳೋಣ?
ಅದನ್ನೇ 2 ಡೇಸ್ ಹಿಂದೆ ಗೊತ್ತಾಗ್ಲಿಲ್ವಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ, ಯಾವತ್ತೂ ಆಗ್ಲಿ ನಿಜ ಗೊತ್ತಾಗೋದು ಸ್ವಲ್ಪ late. God sees the truth but waits ಅಂತ.
ಸರ್, ಸಮೀಕ್ಷೆ
ಸರ್, ನೀವು
ಸರ್, ಈಗ ನೀವು
ಏನಾದ್ರು ಮಾಡ್ಕೊಂಡಿದ್ರ?
ವೀರಪ್ಪ
ಎತ್ತಿ ಮಾತಾಡ್ತಾ ಇದ್ದಂಗೆ ಇದೆ.
ವೀರಪ್ಪ ಟಿಕೆಟ್
ಒಬ್ಬೊಬ್ರು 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 ಒಬ್ಬೊಬ್ರು.
ಸರ್, ಒಂದ್ ನಿಮಿಷ. ವೀರಪ್ಪ ಮೊಯ್ಲಿ ಅವರಿಗೆ ತಾವು ಟಿಕೆಟ್ ಕೇಳ್ತಿದ್ರೆ ಇದ್ರ ಉದ್ದೇಶ ಇಷ್ಟೇ ಆಗಿತ್ತು. ವೀರಪ್ಪ ಮೊಯ್ಲಿ ಅವ್ರಿಗೆ ಟಿಕೆಟ್ ಕೊಟ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು ಈಸಿಯಾಗಿ ಗೆದ್ದೋಗ್ಬಿಡ್ತಾರೆ ಅನ್ನೋ ಉದ್ದೇಶದಿಂದ ನೀವು ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಕೇಳ್ತಿದ್ರಿ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ಕೊಂತಿದ್ದಾರೆ. ಇದ್ರ ಬಗ್ಗೆ ಹೇಳಿ.
ಇಲ್ಲ ಸರ್, ನೋಡಿ ಸರ್, ನಾವು ಯಾಕಂದ್ರೆ ಅವರು ಏಬಲ್ ಅಡ್ಮಿನಿಸ್ಟ್ರೇಟರು, ಮಾಜಿ ಮುಖ್ಯಮಂತ್ರಿಗಳು, ಬಹಳಷ್ಟು ಅಗಾಧವಾದ ಎಕ್ಸ್ಪೀರಿಯನ್ಸ್ ಇದೆ.
ಅದಕ್ಕೆ ಕೇಳಿದ್ರಿ ನೀವು ಅಂತ.
ಅವ್ರಿಗೆ ಕೇಳಿದ ಮಾತೇನ ನಿಜನೇ ಹೇಳಿ
ಅವರು ಮಗನೇ ಅವ್ರ ಮಾತು ಕೇಳಲ್ಲ, ಮತದಾರರು ಯಾವ ರೀತಿ ಮಾತು ಕೇಳ್ತಾರೆ? ಶಿವಾನಂದ ಹಿಂದ್ಗಡೆ ಒಂದು 10 ಓಟ್ ಇಲ್ಲ ಹೋದ್ರೆ ಹೋಗ್ಲಿ ಅಂತ ಕಾಂಗ್ರೆಸ್ ಅವರ ಆರೋಪ ಟೀಕೆ ಮಾಡ್ತಾ ಇದ್ದಾರೆ ನಿನ್ನೆ.
ಸರ್. ಜೂನ್ 4ನೇ ತಾರೀಕು ನೋಡಿ ಸರ್, ಯಾರು ಏನೇ ಹೇಳ್ಕೊಳ್ಳಿ, you have to wait and see what will happen on June 4th. You will get a surprise result. ಆಮೇಲೆ ನೀವೇ ಹೇಳ್ತೀರಿ.
Okay sir.
ನಿಮ್ ಮಗನೂ ಕರ್ಕೊಬೋದಲ್ಲ.
ಎನಿ ಕ್ವಶನ್ಸ್ ಇದೆಯಾ? ಇನ್ನೇನಾದ್ರು ಕ್ವಶನ್ಸ್ ಇದೆ?
ಸರ್, ಈಗ ಡೈಲಾಗ್ ಕಿಂಗ್ ಅಂತ ಫೇಮಸ್ ಆಗಿದ್ರೆ, ಈಗ
ಏನಿಲ್ಲ ಸರ್.
ಹಾ,
ಡೈಲಾಗ್ ಕಿಂಗ್ ಅಂತ ಫೇಮಸ್ ಆಗಿದ್ದೀರಾ, ಏನೋ ಡೈಲಾಗ್ ಹೇಳ್ಬೇಕಾದ್ರೆ ಯಾವ ಡೈಲಾಗ್ ಹೇಳ್ತೀರಿ?
ಒಂದು ಡೈಲಾಗ್ ಹೇಳ್ಬೇಕಾ?
ನೋಡಿ, ಸುಧಾಕರ್ ಹೇಳೋದೇ ಮಾಡ್ತಾರೆ, ಮಾಡೋದೇ ಹೇಳ್ತಾರೆ ಸರ್. ಏನ್ ಹೇಳಿದ್ರೆ ಅದು ಮಾಡ್ತಾರೆ, ಅದು ತೆಲುಗಿನಲ್ಲಿ ಹೇಳ್ತಾರೆ, చెప్పేదే చేస్తాడు, చేసేదే చెప్తాడు ಅಂತ. ಅದರಿಂದ ಅವ್ರಿಗೆ ಗೊತ್ತು, ಅವ್ರಿಗೆ ಏಮ್ ಇದೆ, ಎಲ್ಲ ಇದೆ. ನೀವು ಜನತೆ ಸಪೋರ್ಟ್ ಕೊಟ್ಟಿದ್ದಾರೆ, 2 ಟರ್ಮ್ ಆಗಿದ್ದಾರೆ, ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್. ಒಳ್ಳೇದಾಗುತ್ತೆ ಬಿಡ್ರಿ, ಊರಿಗೆ ಒಳ್ಳೇದಾಗಲಿ, ಚಿಕ್ಕಬಳ್ಳಾಪುರದಲ್ಲಿ ಜನತೆಗೆ ಒಳ್ಳೇದಾಗಲಿ ಅಲ್ವಾ? ಇವಾಗ ಒಂದು ವರ್ಷದಿಂದ ಏನು ಒಳ್ಳೇದಾಗಿದೆ ಕಮಾನ್ ಹೇಳಿ ನೋಡೋಣ. ಅವರು ಚರ್ಚೆಗೆ ಬರಲಿ, ನಾನು ಬರ್ತೀನಿ, ಬಾ ಮಾಡಲಿ, ಚರ್ಚೆ ಮಾಡೋಣ, ಹೆಲ್ತಿ ಕ್ರಿಟಿಸಿಸಮ್ ಮಾಡೋಣ. ನೋಡಿ ಸ್ವಾಮಿ, ನಾನು ಇಂಥದ್ದು ಮಾಡಿದ್ದೀನಿ ಒಂದು ವರ್ಷದಿಂದ ಅಂತ ಹೇಳಿ ನಾವು ಒಪ್ಕೊಳ್ಳೋಣ. ನಿಜವಾಗಿ ಮಾಡಿದರೆ ಒಪ್ಕೊಳ್ಳೋಣ, ಇಲ್ದಿದ್ರೆ ಏನು ಹೇಳಬೇಕು ನಿಮ್ಮ, you are the justice, ನೀವು ಜಡ್ಜ್ಮೆಂಟ್ ಕೊಡಿ, ನಾವು ಶಿರಸಾವಹಿಂಚಿ ಒಪ್ಕೊಳ್ತೀವಿ ಗುರುಗಳೇ.
ಸರ್, ಈಗ ಅಲ್ಲಿ
ಸರ್, ಈಗ ಒಂದ್ ನಿಮಿಷ, ಸುಧಾಕರ್ ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ನೀವೇನಾದ್ರೂ ಕಂಡೀಷನ್ ಹಾಕಿ ಬಂದಿದ್ದೀರಾ ಸರ್?
ನೋ ಕಂಡೀಷನ್.
ನನಗೆ ಮುಂದಿನ ದಿವಸಗಳಲ್ಲಿ ಈ ತರದೊಂದು ಅಧಿಕಾರ ಕೊಡಿ, ಆ ತರದ್ದು ಏನಾದ್ರು?
ನನ್ನ ಕಾಂಗ್ರೆಸ್ನಲ್ಲಿ ಇವಾಗ ನಡೀತಾ ಇರ್ತಕ್ಕಂಥ ವ್ಯವಸ್ಥೆಗಳೇನಿದೆ, ಒಂದು 101 ಗುಂಪಿದೆ ಗುರುಗಳೇ, 101 ಗುಂಪು. ಒಬ್ಬ ಮಿನಿಮಮ್ ಮರ್ಯಾದೆ ಕೊಡ್ತಕ್ಕಂಥ ಸೌಜನ್ಯ ಅವ್ರಿಗಿಲ್ಲ. ನಾನು ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ಕೊಂಡು ನಾನು ಕೆಲಸ ಮಾಡೋಕ್ಕೆ ತಯಾರಿಲ್ಲ. ಎಸ್, ನನ್ನ ಸ್ವಾಭಿಮಾನಕ್ಕೆ ತುಂಬ ಧಕ್ಕೆ ಆಗಿದೆ, ಅದರಿಂದ ನಾನು ವಾಪಸ್ ಬಂದೆ.
ಯಾವ ತರ ನಡ್ಕೊಳ್ತಾ ಇದ್ದಾರೆ ಸರ್ ಶಾಸಕರಲ್ಲಿ?
ಯಾವನು
ಶಾಸಕರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ? ಹಿರಿಯರಿಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ? ನಿಮ್ಮನ್ನು ಯಾವ ರೀತಿ ವಿಶ್ವಾಸಕ್ಕೆ ತಗೊಳ್ತಾ ಇದ್ದಾರೆ?
ಅವ್ರ ವಿಶ್ವಾಸಕ್ಕೆ ತಕೊಂಡ್ರೆ ಎಷ್ಟು, ತಕೊಂಡದೆ ಇದ್ರೆ ಎಷ್ಟು ಗುರು? ಅವ್ರ ಜನರ ವಿಶ್ವಾಸ ಗಳಿಸಲಿ ಫಸ್ಟ್, ನನ್ನ ವಿಶ್ವಾಸ ಇರಲಿ. ಜನ ಇವಾಗ 75-85 ಸಾವಿರ ವೋಟ್ ಕೊಟ್ಟರು, ಇವಾಗ ಹೋಗಿ ಅನಾಲಿಸಿಸ್ ಮಾಡಿ ಎಷ್ಟು ಬರುತ್ತೆ ಅಂತ, you will get the correct judgement.